ಬಿಬಿಎಂಪಿ ಡಂಪಿಂಗ್ ಯಾರ್ಡ್ ಕಸಕ್ಕೆ ಬೆಂಕಿ. ಬೆಂಕಿಯಿಂದ ಇಡೀ ಏರಿಯಾಗೆ ವ್ಯಾಪಿಸಿದ ದಟ್ಟ ಹೊಗೆ. ಗಬ್ಬು ವಾಸನೆ ಮತ್ತು ಹೊಗೆಗೆ ಸ್ಥಳೀಯ ನಿವಾಸಿಗಳು ಆಕ್ರೋಶ. ಸ್ಥಳೀಯರು ಡಂಪಿಂಗ್ ಯಾರ್ಡ್ ಬಳಿ ಜಮಾಯಿಸಿ ಆಕ್ರೋಶ. ಸ್ಥಳೀಯರ ಆಕ್ರೋಶ ಹಿನ್ನೆಲೆ ಅಗ್ನಿಶಾಮಕ ಠಾಣಾ ಸಿಬ್ಬಂದಿ ದೌಡು. ಕಸಕ್ಕೆ ಹೊತ್ತಿಕೊಂಡಿರುವ ಬೆಂಕಿ ನಂದಿಸಲು ಹರಸಾಹಸ. ಕಳೆದ ಮೂರು ದಿನಗಳಿಂದ ಮೂರು ಬಾರಿ ಕಾರ್ಯಾಚರಣೆ, ಮೂರು ಬಾರಿ ಬೆಂಕಿ ನಂದಿಸಿ ತೆರಳಿರುವ ಅಗ್ನಿಶಾಮಕ ಠಾಣೆ ಸಿಬ್ಬಂದಿ. ಕಸದಲ್ಲಿ ಮೀಥೇನ್ ಗ್ಯಾಸ್ ಉತ್ಪತ್ತಿ ಹಿನ್ನೆಲೆ ನಿಯಂತ್ರಣಕ್ಕೆ ಬಾರದ ಬೆಂಕಿ ಮತ್ತು ಹೊಗೆ.
ಸರ್, ಇದು ಮೂರು ದಿನದಿಂದ ತುಂಬ ಬೆಂಕಿ ಹರಿ ಹೊತ್ಕೊಂಡು ಉರಿತಾನೇ ಇದೆ. ಅದು ನೋ ನೋ ರೆಸ್ಪಾನ್ಸು, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತು ತುಂಬ ದೂ ಇದು ಹೊಗೆ ಹೋಗುತ್ತೆ. ಯಾರನ್ನ ಹೇಳಿದ್ರೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಫಸ್ಟು ಅಧಿಕಾರಿಗಳ ಮೇಲೆ ಕ್ರಮ ತಗೊಬೇಕು. ಮತ್ತು ಲಾರಿಗಳೆಲ್ಲ ನೈಟ್ ಹೊತ್ತಲೇ ಬರ್ತದೆ. ನೈಟ್ ಹೊತ್ತಲೇ ಯಾಕೆ ಸರ್ ಬರಬೇಕು? ಕಳ್ತನ ಮಾಡ್ತಾ ಇದ್ದಾರಾ? ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅವರು? ದಯವಿಟ್ಟು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ. ಮತ್ತು ನಾನು ಮೂರು ದಿನನೂ ಬಂದಿದ್ದೀನಿ, ಮತ್ತು ಇದಿಲ್ಲ, ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಮತ್ತು ಗೇಟ್ ಓಪನ್ ಇತ್ತು. ನಾನೇ ಗೇಟ್ಗೆ ನಾನೇ ಬೀಗ ತಂದು ಕ್ಲೋಸ್ ಮಾಡಿ ನಾನೇ ಹೋಗಿದ್ದೀನಿ. ಬೀಗ ನನ್ನ ಹತ್ರನೇ ಇದೆ.
ಅಲ್ಲ, ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ತಾರೆ ನಮಗೆ Mann ಇದು ಕಸ ಹಾಕ್ಲಿಕ್ಕೆ ಮಂಜೂರಾಗಿದೆ ಅಂತ.
B B M P sir ಆಗಿಲ್ಲ ಸರ್. ಇದು ಬಂದು ತೋರಿಸ್ಲಿ. ಯಾಕೆ ಸರ್ ನೈಟ್ ಹೊತ್ತಲೇ ಬಂದು ಮಾಡಬೇಕು?
ಹ್ಞೂ, ಅಂದ್ರೆ ಇಲ್ಲಿಗ ಇಲ್ಲಿಗಲ್ ಹಾಕ್ತಿದ್ದಾರಾ
ನಾನು ಅದನ್ನೇ ಕೇಳ್ತಿರೋದು. ಹೌದು, ಇವಾಗ ಏನೋ ಟೆಂಡರ್ ಆಗಿದ್ರೆ ಮಾತ್ರ ಅಲ್ವಾ? ಟೆಂಡರ್ ಆಗಿದ್ರೆ ಮತ್ತೆ ನೀನು ಡೇಲೇ ಬಂದು ಮಾಡ್ಕೋ.
ಸರ್? ಹೇಳಿ.
ಇಲ್ಲಿ ಹುಲ್ಲಳ್ಳಿ ಬಂಡೆ ಇದು. ಇಲ್ಲಿ ನೈಟ್ ಹೊತ್ತು ಕಸ ತಂದು ಹಾಕ್ಬಿಟ್ಟವ್ರೆ. ಇದು ಆ್ಯಕ್ಚುಲಿ ಕಸ ತಂದು ಹಾಕೋವಾಗ ಅವರು ಒಂದು ಲೋಡ್ ಮಣ್ಣು ಕಸ ಈ ಥರ ಹಾಕ್ಬೇಕಾಯ್ತು. ಇದೆಲ್ಲ ಬೆಂಕಿ ಹತ್ಕೊಂಡು ಮೂರು ದಿವಸದಿಂದ ಇಲ್ಲಿ ಹೊಗೆ ಆಡ್ತೈತೆ. ಇಲ್ಲಿ ಇರೋ ತುಂಬ ಜನಕ್ಕೆ ತೊಂದರೆ ಆಗ್ತೈತೆ ಹೊಗೆ ಬಂದು. ಇಲ್ಲಿ ಎರಡು ಸ್ಕೂಲ್ ಇದೆ, ವಯಸ್ಸಾದವರು ಇದ್ದಾರೆ, ಅವ್ರಿಗೆಲ್ಲ ತುಂಬ ತೊಂದರೆ ಆಗ್ತೈತೆ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಮನೆಯಿಂದ ಮಾತಾಡ್ತಾ ಇದ್ದೀನಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಶೋಭಾ ಮೇಡಮ್ ಮತ್ತು ಬಿ ಬಿ ಎಂ ಪಿ ಅವರು ತಂದಾಕ್ತಾ ಇರೋದು ನೈಟ್.
ಅಲ್ಲ, ಯಾರು ಇಲ್ಲಿ ಕಸ ಹಾಕ್ತಾ ಇರೋದು ಯಾರು? ಅವ್ರಿಗೇನು ಟೆಂಡರ್ ಆಗಿದೆಯಾ? ಯಾವ ರೀತಿ ಕಸ ಹಾಕ್ತಾರೆ?
ಅದು ಏನಂತ ಗೊತ್ತಾಗ್ತಾ ಇಲ್ಲ. ನೈಟ್ಗೆ ನೈಟ್ ತಂದು ತಾಕ್ತವ್ರೆ. ನೈಟ್ ಆಗ್ತಾ ಇರೋದ್ರಿಂದ ನಮ್ಗೆ ಯಾರಿಗೂ ಇಲ್ಲಿ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅದು ಕಸ ರೀತಿ ಕಾಣುತ್ತಾ? ಅದ್ರಲ್ಲಿ ಮೀಥೇನ್ ಗ್ಯಾಸ್ ಎಲ್ಲ ಉತ್ಪತ್ತಿ ಆಗ್ತಾ ಇದೆ ಅದೇನಕ್ಕೆ?
ಅದು ಗ್ಯಾ ಕಸ ತಂದಾಕ್ತಾ ಇಲ್ಲ ಅವರು. ಗ್ಯಾಸ್ ರೀತಿ ಅದಾಗೆ ಅದಾಗಿ ಬೆಂಕಿ ಹೊತ್ಕೊಂಡು ಉರಿತೈತೆ. ಇಲ್ಲಿ ಯಾರು ಬಂದು ನೋಡ್ತಾ ಇಲ್ಲ.
ಈಗ ಫೈರ್ ಅವರ್ ಮೂರು ದಿವಸದಿಂದ ಬಂದು ಮೂರು ಸಾರಿ ಆರಿಸಿದ್ದಾರೆ, ಆದರೂ ಬೆಂಕಿ ಹೊತ್ತು
ಇಲ್ಲ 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 ಫೈರ್ ಅವರು ಒಂದೇ ದಿವಸ ಬಂದಿರೋದು.
ಇದೇ ಫಸ್ಟ್ ಟೈಮ್ ಬಂದಿರೋದು.
ನಾವು ಬೆಳಗ್ಗೆಯಿಂದ ಫೋನ್ ಮಾಡಿ ನಾವು ಇದು ಮಾಡಿದ್ಕೆ ಇವತ್ತು ಬಂದವ್ರೆ. ಆ ಮೇಡಮ್ ಅವ್ರಿಗೆ ಎ ಡಬ್ಲ್ಯೂ ಮೇಡಮ್ ಶೋಭಾ ಅಂತವ್ರು ಅವ್ರೆ, ಅವ್ರಿಗೆ ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಒಂದು ಸರಿ ಫೋನ್ ಪಿಕ್ ಮಾಡವ್ರೆ. ಅವ್ರಿಗೆ ಹೇಳಿದ್ರೆ ಸರ್ ಯಾರೋ ಬೆಂಕಿ ಹಚ್ಬಿಟ್ಟವ್ರೆ, ನಮ್ಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಇದು ಹುಲ್ಲಹಳ್ಳಿ ಗ್ರಾಮ ಸರ್. ಇದು ಆ್ಯಕ್ಚುಲಿ ಇಲ್ಲಿ ಕೋರೆ ನಡೀತೈತೆ ಅಂತ ಅನ್ಸುತ್ತೆ. ಆ ಕೋರೆ ನಡೆದಿರೋ ಇದ್ರಲ್ಲಿ ಬಂದು ಎಲ್ಲ ಕಸ ವಿಲೇವಾರಿ ಇದು ಮಾಡೋದು ಬಂದು ಇಲ್ಲಿ ವೇಸ್ಟೇಜ್ ಹಾಕ್ತಿದ್ದಾರೆ. ಇಲ್ಲಿ ಯಾರಂತ ಗೊತ್ತಿಲ್ಲ ಸರ್, ಯಾರು ಹಾಕ್ತಿದ್ದಾರೆ ಏನು ಅಂತ ಅದು ಗೊತ್ತಿಲ್ಲ.
ಯಾರು ಹಾಕ್ತಾರೆ?
ಆದರೆ ಮೂರ್ನ ಇದು ಸುಮಾರು ದಿನ ಒಂದು ಆರು ತಿಂಗಳಿಂದ ಇಲ್ಲಿ ಹಾಕ್ತಿದ್ದಾರೆ ಅನಿಸುತ್ತೆ. ಅದು ಬಂದು ಮೂರು ನಾಲ್ಕು ದಿನದಿಂದ ಆ್ಯಕ್ಚುಲಿ ಬೆಂಕಿ ಅದಾಗದೇ ಹತ್ಕೋತಿದೆ. ಅದಾಗದೇ ಹತ್ಕೊಂಡು ತುಂಬ ಹೊಗೆ ಬರ್ತಿದೆ. ಆ್ಯಕ್ಚುಲಿ ಕೆಮಿಕಲ್ ಗಾಳಿ ಬರ್ತಿದೆ. ಆ್ಯಕ್ಚುಲಿ ಅದರಿಂದ ನಮ್ಗೆ ಉಸಿರಾಡೋಕೆ ತೊಂದರೆ ಆಗ್ತಿದೆ, ಮತ್ತು ಸ್ಕಿನ್ ಅಲರ್ಜಿ ಆಗ್ತಿದೆ, ಕಣ್ಣೆಲ್ಲ ತುರಿಕೆ ಬರ್ತಿದೆ. ಅದರಿಂದ ತುಂಬ ಸಮಸ್ಯೆ ಆಗ್ತಿದೆ ನಮಗೆ. ಮೂರು ನಾಲ್ಕು ದಿನದಿಂದ ತುಂಬ ಕಷ್ಟ ಆಗ್ತಿದೆ ನಮಗೆ ಇಲ್ಲಿ.
ಅಲ್ಲ, ಮೂರು ದಿವಸದಿಂದ ಬೆಂಕಿ ಕಂಟಿನ್ಯೂಸ್ ಆಗಿ ಉರಿತಿದ್ಯಾ?
ಹಾಂ, ಉರಿತಿದೆ ಸರ್.
ಹೊಗೆ ಬರ್ತಾನೆ ಇದೆ.
ಹಾಂ, ಹೊಗೆ ಬರ್ತಾ ಇದೆ, ಉರಿತಾ ಇದೆ. ನಮಗೆ ತುಂಬ ಉಸಿರಾಡೋಕೆ ಆಗ್ತಾ ಇಲ್ಲ ಸರ್, ತುಂಬ ಕಷ್ಟ ಆಗ್ತಿದೆ.
ಉಸಿರಾಡೋಕ್ಕಾಗತ್ತಾ? ಹಾಂ.
ಆಮೇಲೆ ಇಲ್ಲಿ ಮಕ್ಕಳಿದ್ದಾರೆ, ಮತ್ತು ಇಲ್ಲಿ ಎರಡು ಸ್ಕೂಲ್ ಇದೆ, ಅಕ್ಕಪಕ್ಕ ಎರಡು ಸ್ಕೂಲ್ ಇದೆ. ಇಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಜನ ಆ್ಯಕ್ಚುಲಿ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಜೀವನ ಮಾಡೋಕೆ ತುಂಬ ಕಷ್ಟ ಆಗ್ತಿದೆ ನಮಗೆ.
So basically here they put a lot of waste and the waste are compressed and they put it here. So because of the waste there and the uh, methane produced by it, and they, it gets self-ignited, and then the smoke coming from it is very bad for our lungs and respiratory organs, as there are like a lot of old age people and kids here. Uh, we kids are not even able to come out to play also, so it's like very bad. So I hope the authorities will take action against this.